ಓಂ ಶಾಂತಿ. ಮುರುಳಿಯ ದಿನಾಂಕ 20/6. ಬಾಬೋರ ಮಹಾವಾಕ್ಯಗಳು. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಮಧುರ ಮಕ್ಕಳೇ, ತಂದೆಯ ಪ್ರೀತಿಯನ್ನ ತೆಗೆದುಕೊಳ್ಬೇಕಂತಂದ್ರೆ ಆತ್ಮ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ತಂದೆಯಿಂದ ನಾವು ಸ್ವರ್ಗದ ಆಸ್ತಿಯನ್ನ ಪಡ್ಕೊಳ್ತಾ ಇದ್ದೇವೆ, ಇದೇ ಖುಷಿಯಲ್ಲಿ ಇರಿ. ಬಾಬಾ ಪ್ರಶ್ನೆ ಮಾಡ್ತಾರೆ, ಸಂಗಮಯುಗದಲ್ಲಿ ತಾವು ಬ್ರಾಹ್ಮಣರಿಂದ ಫರಿಸ್ತಾ ಆಗೋದಿಕ್ಕೋಸ್ಕರ ಯಾವ ಗುಪ್ತ ಪರಿಶ್ರಮವನ್ನ ಮಾಡ್ತಾ ಇದ್ದೀರಿ? ಬಾಬಾ ಹೇಳ್ತಾರೆ, ನೀವು ಬ್ರಾಹ್ಮಣರು ಪವಿತ್ರ ಆಗುವಂತಹ ಗುಪ್ತವಾದ ಪರಿಶ್ರಮವನ್ನ ಪಡ್ತಾ ಇದ್ದೀರಾ. ನೀವು ಬ್ರಹ್ಮರವರ ಮಕ್ಕಳು ಸಂಗಮಯುಗದಲ್ಲಿ ಸಹೋದರ ಸಹೋದರಿಯರಾಗಿದ್ದೀರಿ. ಸಹೋದರ ಸಹೋದರಿ ಅನ್ನುವಂತಂದಾಗ ಅಲ್ಲಿ ಯಾವುದೇ ಕೊಳಕು ದೃಷ್ಟಿ ಇರೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ತ್ರೀ ಪುರುಷ ಜೊತೆಯಲ್ಲಿ ಇರ್ತಾ ಇಬ್ಬರೂ ತಮ್ಮನ್ನ ಬ್ರಹ್ಮಕುಮಾರ ಬ್ರಹ್ಮಕುಮಾರಿ ಅಂತ ಹೇಳಿ ತಿಳ್ಕೊಳ್ತಾರೆ. ಈ ಸ್ಮೃತಿಯಿಂದ ಯಾವಾಗ ಪೂರ್ಣ ಪವಿತ್ರರಾಗ್ಬಿಡ್ತೀರಿ, ಆಗ ಫರಿಸ್ತಾ ಆಗೋದಿಕ್ಕೆ ಸಾಧ್ಯ. ಓಂ ಶಾಂತಿ. ಮಧುರಾತಿ ಮಧುರ ಮಕ್ಕಳಿಗೆ ಬಾಬಾ ಕುಳಿತು ತಿಳಿಸ್ತಾ ಇದ್ದಾರೆ, ತಮ್ಮನ್ನ ಆತ್ಮ ಎಂದು ತಿಳಿದು ಇಲ್ಲಿ ಕುಳಿತುಕೊಳ್ಬೇಕು. ಈ ರಹಸ್ಯವನ್ನ ನೀವು ಮಕ್ಕಳಿಗೆ ಈಗ ಗೊತ್ತಾಗಿದೆ. ಆತ್ಮ ಅಭಿಮಾನಿಯಾಗಿ ಕುತ್ಕೊಂಡಾಗ ತಂದೆಯ ಜೊತೆ ಪ್ರೀತಿ ಇರತ್ತೆ. ಬಾಬಾ ನಮ್ಗೆ ರಾಜಯೋಗವನ್ನ ಕಲಿಸ್ತಾ ಇದ್ದಾರೆ. ಬಾಬಾರವರಿಂದ ನಮಗೆ ಸ್ವರ್ಗದ ಆಸ್ತಿ ಸಿಗತ್ತೆ. ಈ ಒಂದು ನೆನಪು ಇಡೀ ದಿನ ಬುದ್ಧಿಯಲ್ಲಿ ಇದ್ರೆ ಇರೋದೇ ಬಹಳ ಇದರಲ್ಲಿ ಪರಿಶ್ರಮ ಇದೆ. ಗಳಿಗೆ ಗಳಿಗೆಗೂ ಮರ್ತ್ ಹೋಗತ್ತೆ. ಇಲ್ಲ ಅಂತಂದ್ರೆ ಖುಷಿಯ ನಶೆ ಏರಿರತ್ತೆ. ಬಾಬಾ ಎಚ್ಚರಿಕೆಯನ್ನ ಕೊಡ್ತಾ ಇರ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿಯಾಗಿ ಕುತ್ಕೊಳ್ಳಿ, ತಮ್ಮನ್ನ ಆತ್ಮ ಅಂತ ತಿಳ್ಕೊಳ್ಳಿ. ಈಗ ಆತ್ಮ ಮತ್ತು ಪರಮಾತ್ಮರ ಈ ಸಮಯದಲ್ಲಿ ಮೇಳ ನಡೀತಾ ಇದೆ. ಮೇಳ ಇದೆ ಅಲ್ವಾ? ಯಾವಾಗಾಯಿತು? ಅವಶ್ಯವಾಗಿ ಕಲಿಯುಗದ ಅಂತ್ಯ ಮತ್ತು ಸತ್ಯುಗದ ಆದಿಯ ಸಂಗಮಯುಗದಲ್ಲಿಯೇ ಈ ಮೇಳ ನಡೀತು. ಇಂದು ಮಕ್ಕಳಿಗೆ ಟಾಪಿಕ್ಕಿನ ಬಗ್ಗೆ ತಿಳಿಸ್ಕೊಡ್ಲಾಗ್ತಾ ಇದೆ. ನಿಮಗಂತೂ ಅವಶ್ಯವಾಗಿ ಟಾಪಿಕ್ ಅನ್ನ ಕೊಡ್ಲಾಗ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ, ನಂತರ ಕೆಳಗಡೆ ಬನ್ನಿ ಬ್ರಹ್ಮ ವಿಷ್ಣು ಶಂಕರರು, ತಂದೆ ಮತ್ತು ದೇವತೆಗಳು. ಬಾಬಾ ಹೇಳ್ತಾರೆ, ಮನುಷ್ಯರಿಗೆ ಇದು ಕೂಡ ಗೊತ್ತೇ ಇಲ್ಲ, ಶಿವ ಮತ್ತು ಬ್ರಹ್ಮ ವಿಷ್ಣು ಶಂಕರರ ಸಂಬಂಧ ಏನಾಗಿದೆ.
ಯಾರಿಗೂ ಕೂಡ ಈ ಒಂದು ಜೀವನದ ಕಥೆಯ ಬಗ್ಗೆ ಗೊತ್ತೇ ಇಲ್ಲ. ತ್ರಿಮೂರ್ತಿಯ ಚಿತ್ರನೂ ಕೂಡ ಬಹಳ ಪ್ರಸಿದ್ಧಿ ಇದೆ. ಈ ಮೂರರು ಕೂಡ ದೇವತೆಗಳು. ಕೇವಲ ಮೂರರ ಧರ್ಮ ಮಾತ್ರ ಇರತ್ತೇನು? ಧರ್ಮ ಅಂತೂ ಬಹಳ ದೊಡ್ಡದಿರತ್ತೆ, ದೇವತಾ ಧರ್ಮ. ಇದು ಇವರು ಸೂಕ್ಷ್ಮವತನವಾಸಿ, ಮೇಲೆ ಶಿವಬಾಬಾ ಇದ್ದಾರೆ. ಮುಖ್ಯವಾಗಿ ಬ್ರಹ್ಮ ಮತ್ತು ವಿಷ್ಣು. ಈಗ ತಂದೆ ತಿಳಿಸ್ಕೊಡ್ತಾರೆ ನಿಮಗೆ. ಈಗ ಟಾಪಿಕ್ ಅನ್ನ ಕೊಡ್ಲಾಗಿದೆ, ಬ್ರಹ್ಮರವರಿಂದ ವಿಷ್ಣು, ವಿಷ್ಣುವಿನಿಂದ ಬ್ರಹ್ಮ ಹೇಗೆ ಆಗ್ತಾರೆ? ಹೇಗೆ ನೀವು ಹೇಳ್ತೀರಿ, ನಾವು ಶೂದ್ರರಿಂದ ಬ್ರಾಹ್ಮಣರು, ಬ್ರಾಹ್ಮಣರಿಂದ ದೇವತೆ, ಹಾಗೆ ಇವರದ್ದು ಕೂಡ. ಮೊದಲು ಮೊದಲು ಬ್ರಹ್ಮಾಸೋ ವಿಷ್ಣು, ನಂತರ ವಿಷ್ಣು ಸೋ ಬ್ರಹ್ಮ. ಅವರು ಹೇಳ್ಬಿಡ್ತಾರೆ, ಆತ್ಮನೇ ಪರಮಾತ್ಮ, ಪರಮಾತ್ಮನೇ ಆತ್ಮ. ಬಾಬಾ ಹೇಳ್ತಾರೆ, ಇದಂತೂ ತಪ್ಪಾಗಿದೆ, ಈ ರೀತಿ ಇರೋದಿಕ್ಕೂ ಕೂಡ ಸಾಧ್ಯ ಇಲ್ಲ. ಅಂದಾಗ ಈ ಟಾಪಿಕ್ಕಿನ ಬಗ್ಗೆ ಚೆನ್ನಾಗಿ ತಿಳಿಸ್ಕೊಡ್ಬೇಕಾಗ್ತದೆ. ಕೆಲವ್ರು ಹೇಳ್ತಾರೆ ಪರಮಾತ್ಮ ಶ್ರೀಕೃಷ್ಣನ ತನುವಿನಲ್ಲಿ ಬರ್ತಾರೆ. ಒಂದ್ ವೇಳೆ ಶ್ರೀಕೃಷ್ಣ ತನುವಿನಲ್ಲಿ ಏನಾದ್ರೂ ಪರಮಾತ್ಮ ಬಂದಿದ್ರೆ ನಂತರ ಬ್ರಹ್ಮರವರ ಪಾತ್ರನೇ ಖತಮ್ ಆಗ್ಬಿಡ್ತಾ ಇತ್ತು. ಶ್ರೀಕೃಷ್ಣ ಅಂತೂ ಸತ್ಯುಗದ ಮೊದಲನೆಯ ರಾಜ್ಕುಮಾರ. ಅಲ್ಲಿ ಪತಿತರು ಹೇಗಿರೋದಿಕ್ಕೆ ಸಾಧ್ಯ? ಅವರು ಇಲ್ಲಿ ಬಂದು ಪಾವನ ಮಾಡೋದಿಕ್ಕೆ? ಬಿಲ್ಕುಲ್ ಇವೆಲ್ಲವೂ ಕೂಡ ತಪ್ಪಾಗಿದೆ. ಈ ಮಾತುಗಳು ಕೂಡ ಮಹಾರಥಿ ಸೇವಾಧಾರಿ ಮಕ್ಕಳೇ ತಿಳ್ಕೊಳ್ತಾರೆ. ಇನ್ನ ಬಾಕಿ ಯಾರ ಬುದ್ಧಿಯಲ್ಲೂ ಕೂಡ ಈ ಮಾತುಗಳು ಕುಳಿತುಕೊಳ್ಳೋದಿಲ್ಲ. ಈ ಒಂದು ಟಾಪಿಕ್ ಬಹಳ ಫಸ್ಟ್ ಕ್ಲಾಸ್ ಆಗಿದೆ. ಬ್ರಹ್ಮಾಸೋ ವಿಷ್ಣು, ವಿಷ್ಣು ಸೋ ಬ್ರಹ್ಮ ಹೇಗೆ ಆಗ್ತಾರೆ ಅನ್ನುವ ಟಾಪಿಕ್ ಚೆನ್ನಾಗಿದೆ. ಅವರ ಒಂದು ಜೀವನ ಕಥೆಯನ್ನ ಹೇಳಲಾಗ್ತದೆ, ಏಕೆಂದ್ರೆ ಇದರ ಒಂದು ಕನೆಕ್ಷನ್ ಇದೆ. ಪ್ರಾರಂಭದಿಂದಲೂ ಕೂಡ ಈ ರೀತಿನೇ ಹೇಳಲಾಗಿದೆ. ಬ್ರಹ್ಮಾಸೋ ವಿಷ್ಣು ಒಂದು ಸೆಕೆಂಡಿನಲ್ಲಿ, ವಿಷ್ಣುವಿನಿಂದ ಬ್ರಹ್ಮ ಆಗೋದ್ರಲ್ಲಿ 84 ಜನ್ಮ ಸಮಯ ಹಿಡಿಸತ್ತೆ. ಇದು ಬಹಳ ತಿಳಿದುಕೊಳ್ಳುವಂತಹ ಮಾತುಗಳಾಗಿದೆ. ಈಗ ನೀವಾಗಿದ್ದೀರ ಬ್ರಾಹ್ಮಣ ಕುಲದವರು. ಪ್ರಜಾಪಿತ ಬ್ರಹ್ಮ ಬ್ರಾಹ್ಮಣ ಕುಲ ಎಲ್ಲಿಗೆ ಹೋಯಿತು? ಪ್ರಜಾಪಿತ ಬ್ರಹ್ಮರವರಂತೂ ಹೊಸ ಜಗತ್ತಿನಲ್ಲಿ ಅವಶ್ಯವಾಗಿ ಬೇಕಲ್ವಾ? ಹೊಸ ಜಗತ್ತಿನಲ್ಲಿ, ಜಗತ್ತಂದ್ರೇನೆ ಸತ್ಯುಗ, ಅಲ್ಲಿಯಂತೂ ಪ್ರಜಾಪಿತ ಅಂತ ಹೇಳಿ ಇರೋದಿಲ್ಲ. ಕಲಿಯುಗದಲ್ಲೂ ಕೂಡ ಪ್ರಜಾಪಿತ ಇರೋದಿಲ್ಲ. ಇದಂತೂ ಸಂಗಮಯುಗ ಆಗಿದೆ. ನೀವು ಈಗ ಸಂಗಮಯುಗದಲ್ಲಿದ್ದೀರಾ. ಶೂದ್ರರಿಂದ ನೀವು ಬ್ರಾಹ್ಮಣರಾಗಿದ್ದೀರಾ. ತಂದೆ ಬ್ರಹ್ಮ ತಂದೆಯನ್ನ ಶಿವಬಾಬಾ ಅಡಾಪ್ಟ್ ಮಾಡಿಕೊಂಡ್ರು. ಶಿವಬಾಬಾ ಇವರನ್ನ ಹೇಗೆ ರಚನೆ ಮಾಡಿದ್ರು ಅನ್ನೋದು ಕೂಡ ಯಾರೂ ತಿಳ್ಕೊಂಡಿಲ್ಲ.
ತ್ರಿಮೂರ್ತಿಯಲ್ಲೂ ಕೂಡ ರಚಯಿತ ಶಿವನ ಚಿತ್ರನೂ ಕೂಡ ಇಲ್ವೇ ಇಲ್ಲ. ಅಂದಮೇಲೆ ಹೇಗೆ ಗೊತ್ತಾಗತ್ತೆ ಇವರು ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಆಗಿದ್ದಾರೆ ಅಂತ ಹೇಳಿ? ಬಾಕಿ ಉಳಿದಂತೆ ಇವರೆಲ್ಲರೂ ಕೂಡ ರಚನೆಯಾಗಿದೆ. ಬ್ರಾಹ್ಮಣ ಸಂಪ್ರದಾಯರಂತೂ ಅವಶ್ಯವಾಗಿ ಪ್ರಜಾಪಿತ ಬೇಕಲ್ವಾ? ಕಲಿಯುಗದಲ್ಲಂತೂ ಇರೋದಿಕ್ಕೆ ಸಾಧ್ಯ ಇಲ್ಲ, ಸತ್ಯುಗದಲ್ಲೂ ಇಲ್ಲ. ಗಾಯನ ಮಾಡಲಾಗತ್ತೆ ಬ್ರಾಹ್ಮಣ ದೇವಿ ದೇವತಾಯ ನಮಃ. ಈಗ ಬ್ರಾಹ್ಮಣರು ಎಲ್ಲಿಯವರಾಗಿದ್ದಾರೆ? ಪ್ರಜಾಪಿತ ಬ್ರಹ್ಮ ಎಲ್ಲಿದ್ದಾರೆ? ಎಲ್ಲಿಯವರಾಗಿದ್ದಾರೆ? ಅವಶ್ಯವಾಗಿ ಸಂಗಮಯುಗಕ್ಕೆ ಹೇಳಲಾಗ್ತದೆ. ಇದು ಪುರುಷೋತ್ತಮ ಸಂಗಮಯುಗ. ಈ ಸಂಗಮಯುಗ ಅನ್ನುವಂಥದ್ದು ಯಾವುದೇ ಶಾಸ್ತ್ರದಲ್ಲಿ ವರ್ಣನೆ ಮಾಡಿಲ್ಲ. ಯಾವ ಶಾಸ್ತ್ರದಲ್ಲೂ ಕೂಡ ಸಂಗಮಯುಗದ ಬಗ್ಗೆ ವರ್ಣನೆ ಮಾಡಿಲ್ಲ. ಮಹಾಭಾರತ ಯುದ್ಧ ಕೂಡ ಸಂಗಮಯುಗದಲ್ಲೇ ನಡೆಯಿತು. ಸತ್ಯುಗದಲ್ಲಿಯೂ ಅಲ್ಲ, ಕಲಿಯುಗದಲ್ಲಿಯೂ ಅಲ್ಲ. ಪಾಂಡವರು ಮತ್ತು ಕೌರವರು ಇವರು ಸಂಗಮದಲ್ಲಿ ಇದ್ದಾರೆ. ನೀವು ಪಾಂಡವರು ಸಂಗಮಯುಗಿಗಳಾಗಿದ್ದೀರಿ, ಇನ್ನ ಕಲಿಯುಗದವರು ಕೌರವರಾಗಿದ್ದಾರೆ. ಗೀತೆಯಲ್ಲೂ ಕೂಡ ಭಗವಾನುವಾಚ ಇದೆ ಅಲ್ವಾ? ನೀವೆಲ್ಲರೂ ಕೂಡ ಪಾಂಡವರು ದೈವಿ ಸಂಪ್ರದಾಯದವರಾಗಿದ್ದೀರಿ. ನೀವು ಆತ್ಮಿಕ ಪಂಡೆ ಮಾರ್ಗದರ್ಶಕರು ಆಗಿರುವಿರಿ. ನಿಮ್ಮದು ಇದು ಆತ್ಮಿಕ ಯಾತ್ರೆ. ನೀವು ಬುದ್ಧಿಯಿಂದ ಯಾತ್ರೆಯನ್ನ ಮಾಡ್ತೀರಾ. ಬಾಬಾ ಹೇಳ್ತಾರೆ, ತಮ್ಮನ್ನ ಆತ್ಮ ಎಂದು ತಿಳ್ಕೊಳ್ಳಿ, ನೆನಪಿನ ಯಾತ್ರೆಯಲ್ಲಿ ಇರಿ. ಶಾರೀರಿಕ ಯಾತ್ರೆಯಲ್ಲಿ ತೀರ್ಥಯಾತ್ರೆಗಳನ್ನ ಮಾಡಿಕೊಂಡು ಎಲ್ಲ ವಾಪಸ್ ಪುನಃ ಮನೆಗೆ ಬರ್ತಾರೆ. ಅದೆಲ್ಲನೂ ಕೂಡ ಅರ್ಧ ಕಲ್ಪದಿಂದ ನಡೀತಾ ಬಂದಿದೆ. ಈಗ ಇದು ಸಂಗಮಯುಗದ ಯಾತ್ರೆ ಒಂದೇ ಬಾರಿ ನಡೆಯುತ್ತೆ. ನೀವು ಹೋಗಿ ಮೃತ್ಯು ಲೋಕದಲ್ಲಿ ವಾಪಸ್ ಮತ್ತೆ ಬರೋದಿಲ್ಲ. ಪವಿತ್ರರಾಗಿ ನೀವು ಪವಿತ್ರ ಜಗತ್ತಿನಲ್ಲಿ ಬರಬೇಕಾಗಿದೆ. ಆದ್ರಿಂದ ನೀವು ಈಗ ಪವಿತ್ರರು ಆಗ್ತಾ ಇದ್ದೀರಾ. ಈಗ ನಿಮ್ಗೆ ಗೊತ್ತಿದೆ, ನಾವು ಬ್ರಾಹ್ಮಣ ಸಂಪ್ರದಾಯದವರಾಗಿದ್ದೇವೆ. ನಂತರ ದೈವಿ ಸಂಪ್ರದಾಯ, ವಿಷ್ಣು ಸಂಪ್ರದಾಯದವರು ಆಗ್ತೇವೆ. ಸತ್ಯುಗದಲ್ಲಿ ದೇವಿ ದೇವತೆಗಳು ವಿಷ್ಣು ಸಂಪ್ರದಾಯದವರಾಗಿದ್ರು. ಅಲ್ಲಿ ಚತುರ್ಭುಜದ ಪ್ರತಿಮೆ ಇರತ್ತೆ. ಇದರಿಂದ ಗೊತ್ತಾಗ್ತದೆ ಅವರು ವಿಷ್ಣು ಸಂಪ್ರದಾಯದವರು ಅಂತ ಹೇಳಿ. ಇಲ್ಲಿ ಪ್ರತಿಮೆ ಇರೋದು ರಾವಣನದ್ದು. ಅಂದಮೇಲೆ ಇದು ರಾವಣನ ಸಂಪ್ರದಾಯ ಆಗಿದೆ. ಈ ಒಂದು ಟಾಪಿಕ್ ಇಡೋದ್ರಿಂದ ಮನುಷ್ಯರಿಗೆ ಬಹಳ ಅದ್ಭುತ ಆಶ್ಚರ್ಯ ಅನ್ಸತ್ತೆ. ಈಗ ನೀವು ದೇವತೆಗಳಾಗೋದಿಕ್ಕೋಸ್ಕರ ರಾಜಯೋಗವನ್ನ ಕಲಿತಾ ಇದ್ದೀರಾ. ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣರು, ನೀವು ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ. ನಿಮ್ಮನ್ನೆಲ್ಲನೂ ಈಗ ಅಡಾಪ್ಟ್ ಮಾಡಿಕೊಳ್ಳಾಗಿದೆ. ಬ್ರಾಹ್ಮಣರು ಕೂಡ ಇಲ್ಲಿಯೇ ಇದ್ದಾರೆ, ನಂತರ ದೇವತೆ ಇಲ್ಲಿಯೇ ಆಗ್ತಾರೆ. ಎಲ್ಲ ವಂಶಾವಳಿ ಇಲ್ಲಿಯೇ ಆಗತ್ತೆ.
ಡಿನಿಯಾಸ್ಟಿ ರಾಜ್ಯಾಯಿ ರಾಜ್ಯ ಪದವಿಗೆ ಹೇಳಲಾಗ್ತದೆ. ವಿಷ್ಣುವಿನ ವಂಶಾವಳಿ, ಬ್ರಾಹ್ಮಣರ ವಂಶಾವಳಿ ಅಂತ ಹೇಳಿ ಹೇಳೋದಿಲ್ಲ. ಒಂದರ ಹಿಂದೆ ಒಂದು ವಂಶ ಬರ್ತಾ ಹೋಗತ್ತೆ. ಈಗ ನಿಮ್ಗೆ ಗೊತ್ತಿದೆ, ನಾವು ಬ್ರಾಹ್ಮಣ ಕುಲಭೂಷಣರು, ನಂತರ ದೇವತೆಗಳಾಗ್ತೇವೆ. ಬ್ರಾಹ್ಮಣರಿಂದ ವಿಷ್ಣು ಕುಲದಲ್ಲಿ, ವಿಷ್ಣು ಕುಲದಿಂದ ಬರ್ತೇವೆ. ಕ್ಷತ್ರಿಯ ಚಂದ್ರವಂಶಿ ಕುಲದಲ್ಲಿ, ನಂತರ ವೈಶ್ಯ ಕುಲದಲ್ಲಿ, ನಂತರ ಶೂದ್ರ ಕುಲದಲ್ಲಿ, ನಂತರ ಬ್ರಾಹ್ಮಣಸೋ ದೇವತಾ ಆಗ್ತೇವೆ. ಅರ್ಥ ಎಷ್ಟು ಸ್ಪಷ್ಟವಾಗಿದೆ. ಚಿತ್ರಗಳಲ್ಲಿ ಏನೆಲ್ಲ ತೋರಿಸ್ಬಿಟ್ಟಿದ್ದಾರೆ. ನಾವು ಬ್ರಾಹ್ಮಣರೇ ವಿಷ್ಣುಪುರಿಯ ಮಾಲೀಕರಾಗ್ತೇವೆ. ಇದರಲ್ಲಿ ಯಾವುದೇ ಗೊಂದಲದ ಅವಶ್ಯಕತೆ ಇಲ್ಲ. ಬಾಬಾ ಏನೆಲ್ಲ ತಿಳಿಸ್ಕೊಡ್ತಾರೆ, ನಿಬಂಧ ಪ್ರಬಂಧವನ್ನ ಕೊಡ್ತಾರೆ, ಅದರ ಬಗ್ಗೆ ವಿಚಾರಸಾಗರ ಮಂಥನ ಅವಶ್ಯ ಮಾಡಬೇಕು. ಯಾರಿಗೆ ಹೇಗೆ ತಿಳಿಸ್ಕೊಡ್ಬೇಕು? ಮನುಷ್ಯರು ಈ ಮಾತುಗಳನ್ನ ಕೇಳಿ ಆಶ್ಚರ್ಯರಾಗ್ತಾರೆ. ಇವರ ಈ ಒಂದು ತಿಳುವಳಿಕೆ ಬಹಳ ಚೆನ್ನಾಗಿದೆ ಅಂತ ತಿಳ್ಕೊಳ್ತಾರೆ. ಕೇವಲ ಜ್ಞಾನ ಸಾಗರ ಆಗಿದ್ದಾರೆ, ಬೇರೆ ಯಾರೂ ಕೂಡ ಈ ರೀತಿ ತಿಳಿಸ್ಕೊಡಕ್ಕಾಗೋದಿಲ್ಲ. ವಿಚಾರ ಸಾಗರ ಮಂಥನ ಮಾಡಿ ಕುಳಿತು ಬರಿಬೇಕಾಗಿದೆ. ನಂತರ ಓದ್ರಿ, ಆಗ ಎಲ್ಲ ಪಾಯಿಂಟ್ ಬರ್ತದೆ. ಈ ಒಂದು ಮಾತುಗಳನ್ನ ಆಡ್ ಮಾಡ್ತಾ ಹೋಗಿ. ಬಾಬಾ ಮೊದಲೇ ಮುರುಳಿಯಲ್ಲಿ ಬರೆದು ನಿಮ್ಮ ಕೈಯಲ್ಲಿ ಕೊಟ್ಟಿದ್ದಾರೆ, ನಂತರ ನೀವು ತಿಳಿಸ್ಕೊಡಿ. ಇಲ್ಲಿ ಅಂತೂ ನೀವು ಮನೆಯಲ್ಲಿ ಬಾಬಾವರ ಜೊತೆಯಲ್ಲಿ ಇದ್ದೀರಿ, ಈಗಂತೂ ನೀವು ಹೊರಗಡೆ ಹೋಗಿ ತಿಳಿಸ್ಕೊಡ್ಬೇಕಾಗಿದೆ. ಟಾಪಿಕ್ ಬಹಳ ಅದ್ಭುತವಾಗಿದೆ. ಬ್ರಹ್ಮಾಸೋ ವಿಷ್ಣು, ಇದರ ಬಗ್ಗೆ ಯಾರಿಗೂ ಗೊತ್ತೇ ಇಲ್ಲ. ವಿಷ್ಣುವಿನ ನಾಭಿಯಿಂದ ಬ್ರಹ್ಮ ಅಂತ ಹೇಳಿ ಅಲ್ಲಿ ತೋರಿಸ್ತಾರೆ. ಹೇಗೆ ಗಾಂಧಿಯ ನಾಭಿಯಿಂದ ನೆಹರು. ಆದ್ರೆ ಡಿನ್ಯಾಸ್ಟಿಯಂತೂ ಅವಶ್ಯ ಬೇಕಲ್ವಾ? ಬ್ರಾಹ್ಮಣ ಕುಲದಲ್ಲಿ ರಾಜ್ಯ ಇರೋದಿಲ್ಲ. ಬ್ರಾಹ್ಮಣ ಸಂಪ್ರದಾಯದವರು ಆಗ್ತೀರಿ. ನಂತರ ಚಂದ್ರವಂಶಿ ಡಿನ್ಯಾಸ್ಟಿಯಲ್ಲಿ ಹೋಗ್ತೀರಿ, ನಂತರ ವೈಶ್ಯವಂಶ. ಇದೇ ರೀತಿಯಾಗಿ ಪ್ರತಿಯೊಂದು ವಂಶಾವಳಿ ನಡೀತಾ ಬರತ್ತೆ. ಸತ್ಯುಗದಲ್ಲಿ ನಿರ್ವಿಕಾರಿ ಜಗತ್ತು, ಕಲಿಯುಗ ವಿಕಾರಿ ಜಗತ್ತು. ಈ ಎರಡೂ ಮಾತುಗಳು ಕೂಡ ಯಾರ ಬುದ್ಧಿಯಲ್ಲೂ ಇಲ್ಲ. ಇಲ್ಲ ಅಂದಾಗ ಅವಶ್ಯವಾಗಿ ಬುದ್ಧಿಯಲ್ಲಿ ಮಾತು ಇರಬೇಕಾಗಿದೆ. ವಿಕಾರದಿಂದ ಈಗ ನಿರ್ವಿಕಾರಿಗಳು ಆಗೋದು ಹೇಗೆ? ಮನುಷ್ಯರು ನಿರ್ವಿಕಾರಿಗಳ ಬಗ್ಗೆ ತಿಳ್ಕೊಂಡೇ ಇಲ್ಲ. ನಿಮಗೆ ಈಗ ಗೊತ್ತಾಗಿದೆ, ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳು. ಈ ರೀತಿ ಎಂದೂ ಕೂಡ ಕೇಳೇ ಇಲ್ಲ ಬ್ರಾಹ್ಮಣರು ನಿರ್ವಿಕಾರಿಗಳು. ಹೊಸ ಜಗತ್ತಿನಲ್ಲಿ ನಿರ್ವಿಕಾರಿತನ, ಹಳೆಯ ಜಗತ್ತು ವಿಕಾರಿ ಪ್ರಪಂಚ. ಅವಶ್ಯವಾಗಿ ಇದೆಲ್ಲ ಸಂಗಮದಲ್ಲಿ ತೋರಿಸಬೇಕಾಗಿದೆ. ಇದನ್ನ ಯಾರಿಗೂ ಕೂಡ ಇದರ ಬಗ್ಗೆ ಗೊತ್ತೇ ಇಲ್ಲ.
ಪುರುಷೋತ್ತಮ ಮಾಸ ಅಂತ ಹೇಳಿ ಆಚರಣೆ ಮಾಡ್ತಾರೆ. 3 ವರ್ಷಗಳ ನಂತರ ಒಂದು ತಿಂಗಳು ಆಚರಿಸ್ತಾರೆ. ನಿಮ್ಮದು 5000 ವರ್ಷದ ನಂತರ ಇದು ಸಂಗಮ ಬರ್ತದೆ. ಮನುಷ್ಯ ಆತ್ಮ ಮತ್ತು ಪರಮಾತ್ಮ ಯಥಾರ್ಥವಾಗಿ ತಿಳ್ಕೊಂಡೇ ಇಲ್ಲ. ಕೇವಲ ಹೇಳ್ತಾರೆ ಹೊಳಿತಾ ಇದೆ ನಕ್ಷತ್ರ ಹೇಗೆ ಅಂತ ಹೇಳಿ ತೋರಿಸ್ತಾರೆ. ರಾಮಕೃಷ್ಣ ಪರಮಹಂಸರ ಚೇಲ ವಿವೇಕಾನಂದರು ಹೇಳ್ತಾ ಇದ್ರು, ನಾನು ಗುರುವಿನ ಸಮ್ಮುಖದಲ್ಲಿ ಕುತ್ಕೊಂಡಿದ್ದೆ, ಗುರುವಿನ ಧ್ಯಾನವನ್ನ ಮಾಡ್ತಾ ಇದ್ದೆ. ಈಗ ತಂದೆ ಹೇಳ್ತಾರೆ, ಮಾಮೇಕಂ ಯಾದ್ ಕರು, ನನ್ನೊಬ್ಬನನ್ನೇ ನೆನಪು ಮಾಡಿ. ಧ್ಯಾನದ ಯಾವುದೇ ಮಾತಿಲ್ಲ, ಗುರುಗಳನ್ನ ನೆನಪು ಮಾಡುವುದೇ. ಖಾಸಾಗಿ ಕುಳಿತು ನೆನಪು ಮಾಡೋದ್ರಿಂದ ನೆನಪು ಬರ್ತದೆ. ಅವರು ಗುರುಗಳ ಭಾವನೆ ಹಾಗಿತ್ತು. ಇಲ್ಲಿ ಭಗವಾನ್ ಅವರ ಒಂದು ಆತ್ಮ ಬಂದು ನನ್ನಲ್ಲಿ ಲೀನ ಆಯಿತು ಅಂತ ಹೇಳ್ತಾರೆ. ಅವರ ಆತ್ಮ ಎಲ್ಲಿ ಹೋಗಿ ಕುಳಿತುಕೊಳ್ತು, ನಂತರ ಏನಾಯಿತು, ಏನೂ ಕೂಡ ವರ್ಣನೆ ಇಲ್ಲ. ಕೇವಲ ನೋಡಿದ್ರೂ ಖುಷಿ ಆಯಿತು, ನಮಗೆ ಭಗವಂತನ ಸಾಕ್ಷಾತ್ಕಾರ ಆಯಿತು. ಭಗವಾನ್ ಯಾರಾಗಿದ್ದಾರೆ ಅನ್ನೋದನ್ನ ಅವರು ತಿಳ್ಕೊಂಡಿಲ್ಲ. ಬಾಬಾ ಹೇಳ್ತಾರೆ, ಈ ಒಂದು ಸಿಡಿ ಏಣಿ ಚಿತ್ರದ ಬಗ್ಗೆ ನೀವು ತಿಳಿಸ್ಕೊಡಬಹುದು. ಇದು ಆಗಿದೆ ಭಕ್ತಿ ಮಾರ್ಗ. ನಿಮ್ಗೆ ಗೊತ್ತಿದೆ, ಒಂದಂತೂ ಭಕ್ತಿಯ ಒಂದು ಬೋಟ್, ಇನ್ನೊಂದು ಜ್ಞಾನದ ದೋಣಿ. ಜ್ಞಾನನೇ ಬೇರೆ, ಭಕ್ತಿನೇ ಬೇರೆ. ಬಾಬಾ ಹೇಳುತ್ತಾರೆ, ನಾನು ನಿಮಗೆ ಕಲ್ಪದ ಹಿಂದೆ ಜ್ಞಾನವನ್ನ ಕೊಟ್ಟಿದ್ದೆ, ವಿಶ್ವದ ಮಾಲೀಕರನ್ನಾಗಿ ಮಾಡಿದ್ದೆ. ಈಗ ನೀವು ಎಲ್ಲಿದ್ದೀರಿ? ನೀವು ಮಕ್ಕಳ ಬುದ್ಧಿಯಲ್ಲಿ ಇಡೀ ಜ್ಞಾನ ಇದೆ. ಹೇಗೆ ಮತ್ತು ವಂಶಾವಳಿ ಹೇಗೆ ಬರುತ್ತೆ, ಹೇಗೆ ವೃದ್ಧಿಯಾಗತ್ತೆ, ಹೇಗೆ ಒಂದು ಹೂಗುಚ್ಛ ಇರತ್ತೆ ಅಲ್ವಾ? ಈ ಸೃಷ್ಟಿರೂಪಿ ವೃಕ್ಷದ ಹೂಗಳು ಆಗಿದ್ದೀರಿ. ಮಧ್ಯದಲ್ಲಿ ನಿಮ್ಮದು ಧರ್ಮ, ನಂತರ ಇದರಿಂದ 3 ಧರ್ಮಗಳು ಬರ್ತದೆ, ನಂತರ ವೃದ್ಧಿಯಾಗ್ತಾ ಹೋಗತ್ತೆ. ಈ ಒಂದು ವೃಕ್ಷವನ್ನು ಈಗ ನೆನಪು ಮಾಡ್ತೀರಿ. ಎಷ್ಟೊಂದು ರಂಬೆ ಕೊಂಬೆಗಳು ಬಂದಿದಾವೆ. ಅಂತಿಮದಲ್ಲಿ ಬರುವಂಥವರಿಗೂ ಕೂಡ ಗೌರವ ಇರತ್ತೆ. ಈ ಒಂದು ವೃಕ್ಷ ಬಹಳ ವೃದ್ಧಿಯಾಗಿದೆ, ಮುಖ್ಯ ಬೇರೆ ಇಲ್ಲ, ಎಲ್ಲನೂ ಬಿಳಿಲಿನ ಮೇಲೆ ನಿಂತಿದೆ. ಅಂದ್ರೆ ದೇವಿ ದೇವತಾ ಧರ್ಮ ಮುಖ್ಯ ಬೇರು ಖತಮಾಗಿದೆ. ಭಾರತವಾಸಿಗಳು ತಮ್ಮ ಧರ್ಮವನ್ನ ಬಿಲ್ಕುಲ್ ಆಗಿ ತಿಳ್ಕೊಂಡೇ ಇಲ್ಲ.
ಎಲ್ಲರೂ ತಮ್ಮ ಧರ್ಮವನ್ನ ತಿಳ್ಕೊಂಡಿದ್ದಾರೆ. ಹೇಳ್ತಾರೆ, ನಾವು ಧರ್ಮವನ್ನ ಒಪ್ಪೋದಿಲ್ಲ. ಮುಖ್ಯವಾಗಿರೋದೇ 4 ಧರ್ಮ, ಬಾಕಿ ಚಿಕ್ಕ ಚಿಕ್ಕದ್ದು ಅನೇಕ ಇದ್ದಾವೆ. ಈ ಒಂದು ವೃಕ್ಷ ಸೃಷ್ಟಿ ಚಕ್ರವನ್ನ ಈಗ ನಿಮ್ಗೆ ಗೊತ್ತಿದೆ. ದೇವಿ ದೇವತಾ ಧರ್ಮದ ಹೆಸರೇ ಈಗ ಇಲ್ಲವಾಗಿದೆ. ತಂದೆ ಅದರ ಸ್ಥಾಪನೆಯನ್ನ ಮಾಡಿ ಉಳಿದ ಎಲ್ಲ ಧರ್ಮದ ವಿನಾಶವನ್ನ ಮಾಡ್ತಾರೆ. ಇನ್ನ ಗೋಲ ಸೃಷ್ಟಿ ನಾಟಕ ಚಕ್ರದ ಬಗ್ಗೆನೂ ಕೂಡ ಚೆನ್ನಾಗಿ ತಿಳಿಸ್ಕೊಡ್ಬೇಕಾಗಿದೆ. ಇದು ಸತ್ಯುಗ, ಇದು ಕಲಿಯುಗ. ಕಲಿಯುಗದಲ್ಲಿ ಎಷ್ಟು ಧರ್ಮ, ಸತ್ಯುಗದಲ್ಲಿ ಒಂದೇ ಧರ್ಮ. ಒಂದು ಧರ್ಮದ ಸ್ಥಾಪನೆ, ಅನೇಕ ಧರ್ಮದ ವಿನಾಶವನ್ನ ಯಾರು ಮಾಡ್ತಾರೆ? ತಂದೆನೇ ಅವಶ್ಯವಾಗಿ ಯಾರ ಮೂಲಕನಾದ್ರೂ ಮಾಡಿಸ್ತಾರೆ ಅಲ್ವಾ? ಬಾಬಾ ಹೇಳ್ತಾರೆ, ಬ್ರಹ್ಮಾರವರ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆಯನ್ನ ಮಾಡಿಸ್ತೇನೆ. ಬ್ರಾಹ್ಮಣ್ಸು ವಿಷ್ಣುಪುರಿಯ ದೇವತೆಗಳನ್ನಾಗಿ ಮಾಡ್ತೇನೆ. ಸಂಗಮದಲ್ಲಿ ನೀವು ಬ್ರಾಹ್ಮಣರು ಪವಿತ್ರರಾಗೋದ್ರಿಂದಲೇ ಆಗೋದೇ ಬಹಳ ಗುಪ್ತ ಪರಿಶ್ರಮ ಪಡಬೇಕಾಗತ್ತೆ. ನೀವು ಬ್ರಹ್ಮಾರವರ ಮಕ್ಕಳು ಸಂಗಮದಲ್ಲಿ ಸಹೋದರ ಸಹೋದರಿಯರಾಗಿದ್ದೀರಿ. ಯಾವುದೇ ಕೊಳಕು ದೃಷ್ಟಿ ಸಹೋದರ ಸಹೋದರಿಯರಲ್ಲಿ ಇರೋದಿಲ್ಲ. ಸ್ತ್ರೀ ಪುರುಷ ಇಬ್ಬರೂ ತಮ್ಮನ್ನ ಬಿಕೆ ಅಂತ ತಿಳ್ಕೊಳ್ತಾರೆ. ಇದರಲ್ಲಿ ಬಹಳ ಪರಿಶ್ರಮ ಇದೆ. ಸ್ತ್ರೀ ಪುರುಷ ಪ್ರಯತ್ನ ಈ ರೀತಿ ಇರತ್ತೆ. ಅವರು ಕೈಯನ್ನ ಮುಟ್ಟದೆ ಇರೋದೇ ಇಲ್ಲ. ಇಲ್ಲಿ ಸಹೋದರ ಸಹೋದರಿಯರು ಯಾವುದನ್ನೂ ಮುಟ್ಟಿಸೋದಿಲ್ಲ. ಇಲ್ಲಿ ಪಾಪದ ಫೀಲಿಂಗ್ ಇಲ್ಲಾಂದ್ರೆ ಪಾಪದ ಫೀಲಿಂಗ್ ಆಗ್ಬಿಡ್ತದೆ. ನಾವೆಲ್ಲ ಬೀಕೆ ಆಗಿದ್ದೇವೆ, ಇದನ್ನ ಮರ್ತು ಬಿಡ್ತಾರೆ, ನಂತರ ಖತಮ್ ಆಗ್ಬಿಡ್ತಾರೆ. ಅಂದಮೇಲೆ ಇದರಲ್ಲಿ ಬಹಳ ಗುಪ್ತ ಪರಿಶ್ರಮ ಇದೆ. ಬಲೆ ಯುಗಲ್ ಆಗಿರಬಹುದು, ಆದ್ರೆ ಯಾರಿಗೂ ಏನ್ ಗೊತ್ತಿರತ್ತೆ? ಸ್ವಯಂ ಅವರಿಗೆ ಗೊತ್ತು ನಾವೆಲ್ಲ ಬೀಕೆ ಫರಿಸ್ತೆಗಳಾಗಿದ್ದೇವೆ, ಕೈಯನ್ನು ಕೂಡ ಮುಟ್ಟೋಗಿಲ್ಲ. ಈ ರೀತಿ ಮಾಡ್ತಾ ಮಾಡ್ತಾ ಸೂಕ್ಷ್ಮವತನವಾಸಿ ಫರಿಸ್ತೆಗಳು ಆಗಿಬಿಡ್ತೀರಿ. ಇಲ್ಲ ಅಂದ್ರೆ ಫರಿಸ್ತೆಗಳಾಗೋದಿಕ್ಕಾಗಲ್ಲ. ಫರಿಸ್ತ ಆಗಬೇಕು ಅಂದ್ರೆ ಅವಶ್ಯ ಪವಿತ್ರರಾಗಬೇಕಾಗತ್ತೆ. ಈ ರೀತಿಯಾಗಿ ಜೋಡಿ ಬರಬೇಕು, ನಂಬರ್ 1 ಆಗ್ಬೇಕು. ಹೇಳಲಾಗ್ತದೆ, ದಾದಾರವರು ಎಲ್ಲದರ ಅನುಭವವನ್ನ ಮಾಡಿದ್ದಾರೆ, ಕೊನೆಯಲ್ಲಿ ಸನ್ಯಾಸ ಮಾಡಿದ್ರು. ಬಹಳ ಪರಿಶ್ರಮ ಇದೆ. ನಂತರ ಇದರಲ್ಲಿ ಜ್ಞಾನ ಮತ್ತು ಯೋಗದ ಅವಶ್ಯಕತೆ ಇದೆ. ಬಹಳಷ್ಟು ಜನರು ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಬೇಕಾಗಿದೆ. ಆಗಲೇ ದೊಡ್ಡ ರಾಜರಾಗೋದಿಕ್ಕೆ ಸಾಧ್ಯ. ಕೇವಲ ಒಂದು ಮಾತಂತೂ ಅಲ್ಲ. ಬಾಬಾ ಹೇಳ್ತಾರೆ, ಈಗ ನೀವು ಶಿವಬಾಬೋರ್ನ ನೆನಪು ಮಾಡ್ರಿ, ಇವರು ಪ್ರಜಾಪಿತ ಆಗಿದ್ದಾರೆ.
ಕೆಲವರು ಹೇಳ್ತಾರೆ, ನಮ್ದಂತೂ ಶಿವಬಾಬನ್ ಜೊತೆಗೆ ಕನೆಕ್ಷನ್ ಇದೆ, ನಾವು ಬ್ರಹ್ಮರವರನ್ನ ಯಾಕೆ ನೆನಪು ಮಾಡಬೇಕು, ಅವರಿಗೆ ಯಾಕೆ ಪತ್ರವನ್ನ ಬರಿಬೇಕು, ಈ ರೀತಿನೂ ಕೆಲವರಿದ್ದಾರೆ. ನಿಮಗೆ ನೆನಪು ಮಾಡಬೇಕಾಗಿರೋದು ಶಿವಬಾಬವ್ರನ್ನ. ಆದ್ರಿಂದ ಬಾಬಾ ಅವರ ಫೋಟೋ ಅದರ ಅವಶ್ಯಕತೆ ಆದ್ರೂ ಏನಿದೆ? ಇದರಲ್ಲಿ ಶಿವಬಾಬಾ ಬರ್ತಾರೆ, ಇವರಂತೂ ದೇಹದಾರಿ ಅಲ್ವಾ? ಬಾಬಾ ಹೇಳ್ತಾರೆ, ಈಗಂತೂ ನೀವು ಮಕ್ಕಳಿಗೆ ತಂದೆಯಿಂದ ಆಸ್ತಿ ಸಿಗತ್ತೆ, ಅವರು ತಮ್ಮನ್ನ ಈಶ್ವರ ಅಂತ ಹೇಳ್ಕೊಳ್ತಾರೆ. ಅಂದಾಗ ಅವರಿಂದ ಹೇಗೆ ಸಿಗತ್ತೆ? ಎಷ್ಟು ದೊಡ್ಡ ಲಾಸ್ ಆಗಿದೆ. ಏಕದಂ ಭಾರತ್ವಾಸಿಗಳು ದಿವಾಳಿ ಹೊಂದಿದ್ದಾರೆ. ಪ್ರಜೆಗಳಿಂದ ಭಿಕ್ಷೆಯನ್ನ ಬೇಡ್ತಾ ಇರ್ತಾರೆ. 10-20 ವರ್ಷಗಳ ಸಾಲವನ್ನ ತಗೊಳ್ತಾರೆ, ನಂತರ ಕೊಡ್ತಾರೇನು? ತೆಗೆದುಕೊಳ್ತಾರೆ. ತೆಗೆದುಕೊಳ್ಳುವಂಥವ್ರು ಕೊಡುವಂಥವರು ಎಲ್ಲರೂ ಸಮಾಪ್ತಿಯಾಗ್ಬಿಡ್ತಾರೆ. ಆಟವೇ ಮುಗಿದು ಹೋಗತ್ತೆ. ಅನೇಕ ಸಮಸ್ಯೆಗಳು ತಲೆ ಮೇಲಿದೆ. ದಿವಾಳಿ ಆಗ್ತಾರೆ, ಕಾಯಿಲೆ ಮುಂತಾದವುಗಳು ಬಹಳಷ್ಟು ಇದೆ. ಕೆಲವರ ಶ್ರೀಮಂತರ ಬಳಿ ಇಟ್ಕೊಳ್ತಾರೆ, ನಂತರ ಅವರು ದಿವಾಳಿ ಆಗ್ಬಿಡ್ತಾರೆ. ಬಡವರಂತೂ ಎಷ್ಟು ದುಃಖಿತರಾಗ್ತಾರೆ. ಹೆಜ್ಜೆ ಹೆಜ್ಜೆಯಲ್ಲೂ ದುಃಖವೇ ದುಃಖ ಇದೆ. ಇದ್ದಕ್ಕಿದ್ದಂತೆ ಕುಳಿತು ಕುಳಿತಂತೆ ಸತ್ತೇ ಹೋಗ್ಬಿಡ್ತಾರೆ. ಇದಂತೂ ಮೃತ್ಯುಲೋಕ ಆಗಿದೆ. ಅಮರ ಲೋಕದಲ್ಲಿ ನೀವು ಈಗ ಹೋಗ್ತಾ ಇದ್ದೀರಾ. ಅಮರಪುರಿಯ ನಂತರ ರಾಜ್ಯ ಭಾಗ್ಯವನ್ನ ಪಡ್ಕೊಳ್ತೀರಿ. ಅಮರನಾಥ ನೀವು ಪಾರ್ವತಿಯರಿಗೆ ಸತ್ಯವಾದ ಅಮರ ಕಥೆಯನ್ನ ತಿಳಿಸ್ತಾ ಇದ್ದರೆ ನಿಮ್ಗೆ ಗೊತ್ತಿದೆ ಅಮರ ಬಾಬಾ ಆಗಿದ್ದಾರೆ. ಅವರಿಂದ ನಾವು ಅಮರ ಕಥೆಯನ್ನ ಕೇಳ್ತಾ ಇದ್ದೇವೆ. ಈಗ ಅಮರ ಲೋಕಕ್ಕೆ ಹೋಗ್ಬೇಕಾಗಿದೆ. ಈ ಸಮಯ ನೀವು ಇರುವುದೇ ಸಂಗಮಯುಗದಲ್ಲಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರದಲ್ಲಿ ವಿಚಾರ ಸಾಗರ ಮಂಥನ ಮಾಡಿ ಬ್ರಹ್ಮಾರವರಿಂದ ವಿಷ್ಣು ಹೇಗಾಗ್ತಾರೆ ಈ ವಿಷಯದ ಬಗ್ಗೆ ತಿಳಿಸ್ಕೊಡ್ಬೇಕು. ಬುದ್ಧಿಯನ್ನ ಜ್ಞಾನದ ಮಂಥನದಲ್ಲಿ ಬ್ಯುಸಿಯಾಗಿಟ್ಕೊಳ್ಬೇಕು. ರಾಜ್ಯ ಪದವಿಯನ್ನ ಪ್ರಾಪ್ತಿ ಮಾಡ್ಕೊಳ್ಳಕ್ಕೆ ಜ್ಞಾನ ಮತ್ತು ಯೋಗದ ಜೊತೆಗೆ ತಮ್ಮ ಸಮಾನ ಮಾಡಿಕೊಳ್ಳುವಂಥ ಸೇವೆಯನ್ನು ಮಾಡಬೇಕು. ತಮ್ಮ ದೃಷ್ಟಿಯನ್ನ ಬಹಳ ಶುದ್ಧವಾಗಿಟ್ಕೊಳ್ಬೇಕು. ವರದಾನ: ಸರ್ವ ಸಂಬಂಧಗಳ ಅನುಭವ ಒಬ್ಬ ತಂದೆಯ ಜೊತೆ ಮಾಡುವಂತಹ ಅಥಕ್ ಮತ್ತು ವಿಘ್ನ ವಿನಾಶಕರು ಆಗಿರಿ.
ಯಾವ ಮಕ್ಕಳ ಸರ್ವ ಸಂಬಂಧ ಒಬ್ಬ ತಂದೆ ಜೊತೆ ಇದೆ, ಅವರಿಗೆ ಬೇರೆ ಎಲ್ಲ ಸಂಬಂಧ ನಿಮಿತ್ತ ಮಾತ್ರದ ಅನುಭವ ಆಗತ್ತೆ. ಅವರು ಸದಾ ಖುಷಿಯಲ್ಲಿ ನಾಟ್ಯವಾಡುವವರಾಗಿರ್ತಾರೆ, ಎಂದು ಆಯಾಸದ ಅನುಭವ ಮಾಡೋದಿಲ್ಲ, ಅತಕ್ಕಾಗಿರ್ತಾರೆ. ತಂದೆ ಮತ್ತು ಸೇವೆ ಇದೇ ಲಗನ್ನಲ್ಲಿ ಮಗ್ನರಾಗಿರ್ತಾರೆ. ವಿಘ್ನಗಳ ಕಾರಣ ನಿಲ್ಲುವ ಬದಲು ಸದಾ ವಿಘ್ನ ವಿನಾಶಕರಾಗಿರ್ತಾರೆ. ಸರ್ವ ಸಂಬಂಧಗಳ ಅನುಭೂತಿ ಒಬ್ಬ ತಂದೆ ಜೊತೆ ಇರುವ ಕಾರಣ ಡಬಲೈಟ್ ಆಗಿರ್ತಾರೆ. ಯಾವುದೇ ಹೊರೆ ಇಲ್ಲ. ಸರ್ವ ದೂರುಗಳು ಸಮಾಪ್ತಿಯಾಗ್ಬಿಡತ್ತೆ. ಕಂಪ್ಲೀಟ್ ಸ್ಥಿತಿಯ ಅನುಭವ ಆಗತ್ತೆ. ಸಹಜಯೋಗಿ ಆಗಿರ್ತಾರೆ. ಸ್ಲೋಗನ್: ಸಂಕಲ್ಪದಲ್ಲಿಯೂ ಸಹ ಯಾವುದೇ ದೇಹದಾರಿಯ ಕಡೆ ಆಕರ್ಷಿತ ಆಗೋದು ಅಂದ್ರೇನೆ ವಿಶ್ವಾಸಘಾತಕರಾಗೋದು. ಅವ್ಯಕ್ತ ಸೂಚನೆ: ಆತ್ಮಿಕ ಸ್ಥಿತಿಯಲ್ಲಿರುವಂತಹ ಅಭ್ಯಾಸ ಅಂತರ್ಮುಖಿ. ಹೇಗೆ ಅಂತರಿಕ್ಷ ಯಾನಿಗಳು ಮೇಲೆ ಇರುವ ಕಾರಣ ಇಡೀ ಪೃಥ್ವಿಯ ಎಲ್ಲಿಯ ಚಿತ್ರವನ್ನ ತೆಗಿಬೇಕು ಎಂದ್ರು ತೆಗೀತಾರೆ. ಅದೇ ರೀತಿ ಸೈಲೆನ್ಸ್ನ ಶಕ್ತಿಯಿಂದ ಅಂತರ್ಮುಖಿ ಯಾನದಿಂದ ಮನಸಾ ಶಕ್ತಿಗಳ ಮೂಲಕ ಯಾವುದೇ ಆತ್ಮನನ್ನ ಚರಿತ್ರವಂತನಾಗುವ ಶ್ರೇಷ್ಠ ಆತ್ಮನಾಗುವ ಪ್ರೇರಣೆಯನ್ನ ಕೊಡಬಹುದು. ಒಳ್ಳೆಯದು. ಓಂ ಶಾಂತಿ.